ಯೋಗಿನಿ ಏಕಾದಶಿಯ ವ್ರತ ಕಥೆ. ಹಿಂದೆ ಮಹಾಶಿವಭಕ್ತನಾದ ಕುಬೇರನು ಐಶ್ವರ್ಯದ ಒಡೆಯನಾಗಿ ಪರಮೇಶ್ವರನನ್ನು ಪ್ರತಿದಿನ ತಪ್ಪದೆ ಭಕ್ತಿಭಾವಗಳಿಂದ ಶಿವನಿಗೆ ಅಭಿಷೇಕ, ಪೂಜೆ, ದೀಪಾರಾಧನೆ ಮಾಡಿ ನಾನಾ ವಿಧವಾದ ಸ್ತೋತ್ರಗಳಿಂದ ಆರಾಧಿಸುತ್ತಿದ್ದ. ಪೂಜೆಗಾಗಿ ನಾನಾ ವಿಧವಾದ ಪರಿಮಳಯುಕ್ತ ಹೂವುಗಳನ್ನು ತರಲು ಒಬ್ಬ ಸೇವಕನನ್ನು ನೇಮಿಸಿದ್ದ. ಅವನ ಹೆಸರು ಹೇಮಮಾಲಿ. ಅವನು ಪ್ರತಿದಿನ ನಾನಾ ತೋಟಗಳಿಗೆ ಹೋಗಿ ವಿವಿಧ ಜಾತಿಯ ಹೂವುಗಳನ್ನು ತಂದು ಕುಬೇರನ ಪೂಜಾ ಸಮಯಕ್ಕೆ ತಲುಪಿಸುತ್ತಿದ್ದನು. ಅವನಿಗೆ ಒಬ್ಬ ಸುಂದರ ಪತ್ನಿ ಇದ್ದಳು. ಅವಳು ವಿಶಾಲಾಕ್ಷಿ. ಸಾವಿರ ಅಪ್ಸರೆಯನ್ನು ಮೀರಿಸುವ ಚೆಲುವೆಯಾಗಿದ್ದಳು. ಅವಳ ಮೇಲೆ ಅಪಾರವಾದ ಪ್ರೀತಿ, ಪ್ರೇಮ, ವಾತ್ಸಲ್ಯಗಳಿಂದ ಕೂಡಿದ್ದನು. ಒಂದು ದಿನ ಹೇಮಮಾಲಿಯು ಕುಬೇರನ ಪೂಜೆಗಾಗಿ ಹೂವು ತಂದು ಮನೆಯಲ್ಲಿಟ್ಟು ಪತ್ನಿಯ ಜೊತೆ ಸರಸ ಸಲ್ಲಾಪದಲ್ಲಿ ತೊಡಗಿದನು. ಅವನಿಗೆ ಕಾಲದ ಅರಿವಾಗಲಿಲ್ಲ. ಅಲ್ಲಿ ಕುಬೇರ ಪೂಜೆ ಮುಗಿಯುತ್ತಾ ಬಂದರೂ ಹೇಮಮಾಲಿ ಹೂವನ್ನು ತೆಗೆದುಕೊಂಡು ಹೋಗಲಿಲ್ಲ. ಪತ್ನಿಯ ಜೊತೆ ಸುಖಿಸುತ್ತಿದ್ದ. ಕುಬೇರನು ವಿಷಯ ತಿಳಿದು ಹೇಮಮಾಲಿಯ ಮೇಲೆ ಕೋಪಗೊಂಡು, ನೀನು ಹದಿನೆಂಟು ಬಗೆಯ ಕುಷ್ಠರೋಗದಿಂದ ನರಳು ಮತ್ತು ನಿನ್ನ ಪತ್ನಿಯ ವಿಯೋಗ ಒಂದು ಎಂದು ಶಾಪ ನೀಡಿದನು. ತಕ್ಷಣ ಆ ಹೇಮಮಾಲಿಗೆ ಕುಷ್ಠರೋಗ ತಗುಲಿತು ಮತ್ತು ಪತ್ನಿಯನ್ನು ಕಳೆದುಕೊಂಡು ಕುಬೇರನ ಅಲಕಾಪುರಿಯನ್ನು ಬಿಟ್ಟು ಕಾಡು ಮೇಡು ಸುತ್ತಿದನು. ಅನೇಕ ವರ್ಷಗಳ ನಂತರ ಅವನು ಹಿಮಾಲಯದ ಪರ್ವತದಲ್ಲಿರುವ ಮಾರ್ಕಂಡೇಯ ಮುನಿಯನ್ನು ಕಂಡು ತನ್ನ ಕಥೆಯನ್ನು ಹೇಳಿಕೊಂಡು ತನ್ನನ್ನು ಈ ಪಾಪಕೂಪದಿಂದ ಹೊರತರುವಂತೆ ಮಾಡಿ ಎಂದು ಬೇಡಿಕೊಂಡನು. ಮಾರ್ಕಂಡೇಯ ಮುನಿಯು ಇವನ ಪಾಪವನ್ನು ಕಳೆಯಲು ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಈ ಯೋಗಿನಿ ಏಕಾದಶಿ ವ್ರತವನ್ನು ಮಾಡಲು ಹೇಳಿದರು. ಅದರಂತೆ ಶ್ರದ್ಧಾಭಕ್ತಿಯಿಂದ ಈ ವ್ರತವನ್ನು ಹೇಮಮಾಲಿ ಮಾಡಿ ಪಾಪಗಳನ್ನು ಕಳೆದು ಮತ್ತೆ ದಿವ್ಯವಾದ ಶರೀರ ಹೊಂದಿದನು. ಹರೇ ಕೃಷ್ಣ.